ಹಲೋ, ಎಲ್ಲರಿಗೂ ನಮಸ್ಕಾರ. ತಮ್ಮೆಲ್ಲರಿಗೂ ಸ್ವಾಗತ. ನವನವೀನವಾದ ಒಂದು ಸಿನಿಮಾ ಫಾರ್ ರಿಜಿಸ್ಟ್ರೇಷನ್. ತುಂಬ ಒಳ್ಳೆ ಕತೆ ಮಾಡ್ಕೊಂಡಿದ್ದಾರೆ. ಇತ್ತೀಚೆಗೆ ನಾವು ಸಿನಿಮಾ ನೋಡಿದ್ರೆ ಒಂದು ಹಾಸ್ಯ ಅಥವಾ ತಿಳಿ ಹಾಸ್ಯ ಅಂತ ಬೇರೆ ಹಳೆ ಸಿನಿಮಾಗಳಲ್ಲಿ ಹಾಸು ಹೊಕ್ಕಾಗಿ ಬರೋದು ಕತೆಗಳಲ್ಲಿ. ಈಗ ಬರೀ ಸೀರಿಯಸ್. ಆ್ಯಕ್ಚುಲಿ ನೀವು ಥಿಯೇಟ್ರಲ್ಲಿ ಆಡಿಯನ್ಸ್ ಫೋಟೋ ತೆಗೆದ್ರೆ ಎಲ್ಲರೂ ಪಾಪ ಸ್ಯಾಡಾಗಿರ್ತಾರೆ, ಆ ಥರ ಸಿನಿಮಾಗಳು ಬರ್ತಾ ಇದೆ. ಸೊ ಇದು ಒಂದು ಲೈಟ್ ವಿನ್ ಕಾಮಿಡಿ, ತುಂಬ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ ನಮ್ಮ ನವೀನ್ ಅವರು. So and we have a very good star cast. Babu Hirannaiah ಅವರಿದ್ದಾರೆ, ರಮೇಶ್ ಭಟ್ ಅವರಿದ್ದಾರೆ, ನಾಣಿ ಅವರಿದ್ದಾರೆ. ಸೊ ಅವರೆಲ್ಲ ಇವತ್ತು ಕಾರಣಾಂತರಗಳಿಂದ ಬರೋಕ್ಕಾಗಿಲ್ಲ, ಬಟ್ ನಿಮ್ಮ ಸಪೋರ್ಟ್ ಬೇಕು. ಆ್ಯಂಡ್ ಈಗ ವಾರಕ್ಕೆ ಆಲ್ಮೋಸ್ಟ್ ಹತ್ತತ್ತು ಸಿನಿಮಾ ರಿಲೀಸ್ ಆಗ್ತಿರೋ ಟೈಮಲ್ಲಿ ಮೀಡಿಯಾ ಸಪೋರ್ಟ್ ಮಾಡಬೇಕು ಇಂಥ ಒಳ್ಳೆ ಸಿನಿಮಾಗೆ ಅಂತ ಕೇಳ್ಕೊತೀನಿ. And all the best to the team. I hope you will all support the film.
ಎಲ್ಲರಿಗೂ thanks ಬಂದಿದ್ದಕ್ಕೆ. ಸೊ ಮೀಡಿಯಾ, ಪ್ರೆಸ್ ಎಲ್ಲರಿಗೂ ತುಂಬಾ thanks. ನಮಗೆ from the beginning of first press ಮೀಟಿಂದ ತುಂಬಾ ಸಪೋರ್ಟ್ ಮಾಡಿದ್ದೀರಾ. ಸೊ ಈ ಮುಖಾಂತರವಾಗಿ ಇದು ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್. ನವೀನ್, I think ನೀವು ಬಂದರೆ ಬೆಟರ್ ನನಗೆ. ಈಗ ಒಟ್ಟಿಗೆ ನಾವು ಕತೆ ಬರೀದಿಂದ ಹಿಡಿದು ಎಲ್ಲ ಒಟ್ಟಿಗೆ ಮಾಡಿದ್ದೀವಿ. So I don't want to do it myself. I want Naveen also to be part of it. ಮೈಕಲ್ಲೇ ಇದೆ. ಸೊ ಇದು ರಿಜಿಸ್ಟ್ರೇಷನ್ ಬೇಸಿಕ್ಲಿ ಒಂದು ಸಂಬಂಧದ ಬಗ್ಗೆ, ಯಾವುದಾದ್ರ ಬಗ್ಗೆ ಇರ್ಬೋದು, ಗಾಡಿ ಬಗ್ಗೆ ಇರ್ಬೋದು. ಸೊ ಅಫಿಷಿಯಲ್ ಆಗಿ ನಾವು ಪ್ಲೀಸ್.
ಫೆಬ್ರವರಿ ತಿಂಗಳು 23ನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಮಾಡಬೇಕಂತ ನಾವು ಡಿಸೈಡ್ ಮಾಡಿದ್ದೀವಿ.
ಫೆಬ್ರವರಿ ಹೌದು, ಎಸ್,
ನಿಮ್ಮೆಲ್ಲರ ಆಶೀರ್ವಾದ ದಯವಿಟ್ಟು ಬೇಕು, ಸಪೋರ್ಟ್ ಮಾಡಿ ದಯವಿಟ್ಟು.
Feb 23rd, 2024.
Okay, February 23ನೇ ತಾರೀಕು ನಮ್ಮ ಫಾರ್ ರಿಜಿಸ್ಟ್ರೇಷನ್ ಸಿನಿಮಾ ನಿಮ್ಮೆಲ್ಲರ ಪ್ರೀತಿಯನ್ನ ಪಡೆಯೋದಕ್ಕೆ ತೆರೆ ಮೇಲೆ ಬರ್ತಾ ಇದೆ. ಇದೀಗ ನಮ್ಮ ಸಂಗೀತ ನಿರ್ದೇಶಕರು ದಯವಿಟ್ಟು ಮಾತನಾಡಬೇಕು ನಿಮ್ಮ ಅನುಭವದ ಬಗ್ಗೆ. ಹರೀಶ್.
ನಾನು Naveen actually college mates. So college ಡೇಸಿಂದನೂ ಅವ್ನು ಯಾವುದೇ ನಾಟಕ ಆಗಲಿ, short films.
Harish ಅವರು ಒಂದೇ ನಿಮಿಷ, sorry for the interruption. Sudha Belawadi ma'am shooting ಇರೋದ್ರಿಂದಾಗಿ ಹೋಗಬೇಕಾಗಿದೆ. Thank you so much for coming ma'am, thank you so much.
Thank you madam, thank you. ನಾನು ಆಗಲೇ ಹೇಳ್ದಂಗೆ ಇದು ನಾನು ನಮ್ಮ ಸ್ನೇಹಿತರು, ನಾವು Naveen college mates actually. So ಬಿಗಿನಿಂಗಿಂದ ನಾವು ಶಾರ್ಟ್ ಫಿಲ್ಮ್ಸ್, ನಾಟಕ ಎಲ್ಲದಕ್ಕೂ ನಾವು ಅವ್ರು ನಿರ್ದೇಶನ ಮಾಡಿದ್ರೆ ನಾನು ಸಂಗೀತದ ನಂದೇ ಇದ್ದಿದ್ದು. ಸೊ ನಮ್ಮ ಸರ್ ನವೀನ್ ಸರು ಇವ್ರಿಗೆ ಸ್ಕೂಲ್ ಫ್ರೆಂಡ್. ಸೊ ಅವ್ರು ಇವ್ರಿಗೆ ಒಂದು ಚಾನ್ಸ್ ಕೊಟ್ಟು ಇವ್ರು ನಮಗೂ ಒಂದು ಚಾನ್ಸ್ ಕೊಟ್ಟರು. ಸೊ ಇದೆಲ್ಲ ಒಂಥರ ಫ್ರೆಂಡ್ಸ್ ಒಂದು ಮಿಲನ ಅಂತಲೇ ಹೇಳ್ಬೋದು. ಸೊ ಆ ಥರ ಆಗಿದ್ದು. ಆಮೇಲೆ ಅವರು ಹೊಸಬ್ರಿಗೆ ಕೊಡಬೇಕು ಅಂತ ಹುಡುಕ್ತಾ ಇದ್ರಿಂದ ನಮ್ಮ ನವೀನ್ ದ್ವಾರಕನಾಥ್ ಅವ್ರಿಗೆ ಅವರು ಡೈರೆಕ್ಟ್ರಾಗಿ ಕೊಟ್ಟರು. ಸೊ ನಾನು ಹೊಸಬ ಆಗಿದ್ದರಿಂದ ನನಗೆ ನಮ್ಮ ಪ್ರೊಡ್ಯೂಸರು ಒಂದು ಚಾನ್ಸ್ ಕೊಟ್ಟಿದ್ದಾರೆ. ಸೊ ಅದೇನು ಚಾನ್ಸ್ ಕೊಟ್ಟಿದ್ದಾರೋ ಅದನ್ನ ಪರಿಪೂರ್ಣವಾಗಿ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ. ಸೊ ಇದೆಲ್ಲ ನಿಮ್ಮ ಸಹಕಾರ ಬೇಕು. ಇದು ಒಂದು ನಮ್ಮ ಹೊಸ ಪ್ರಯತ್ನ. ಸೊ ನಿಮ್ಮ ಸಹಕಾರ ಇದ್ದರೆ ನಾವು ಮುಂದೆ ಬೆಳಿಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you sir.
Thank you, thank you so much sir. ಈಗ ನಮ್ಮ ನಿರ್ಮಾಪಕರು ಮಾತನಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ.
ನಮಸ್ಕಾರ. ಇದು ಸಿನಿಮಾ ಶುರು ಮಾಡಿದ್ದು ನಾನು ಮತ್ತು ಡೈರೆಕ್ಟ್ರು ಸಣ್ಣದಾಗೆ ಮಾಡಬೇಕು ಅಂತ ಪ್ರಯತ್ನ ಮಾಡೋದಕ್ಕೆ ಹೊರಟ್ವಿ. ಅದು ಕತೆ ಮಾಡ್ತಾ ಮಾಡ್ತಾ ನಮಗೆ ಆ ಕತೆ ಮಾತಾಡೋಕ್ಕೆ ಶುರು ಆಯಿತು. ಅದಕ್ಕೆ ಪಾತ್ರಕ್ಕೆ ಯಾರ್ಯಾರು ಪಾತ್ರ, ಆ ಕತೆಗೆ ಯಾರ್ಯಾರು ಪಾತ್ರ ಬರಬೇಕು, ಅದೇ ಥರ ಇದೆಲ್ಲ ಬೆಳ್ಕೊಂಡೋಗಿ ಇವತ್ತು ಇಲ್ಲಿ ಬಂದು ನಿಂತಿದ್ದೀವಿ. ದಯವಿಟ್ಟು ಫೆಬ್ರವರಿ ತಿಂಗಳಲ್ಲಿ ರಿಲೀಸ್ ಮಾಡಬೇಕಂತ ಅನೌನ್ಸ್ ಮಾಡಿದ್ದೀವಿ. ತಮ್ಮೆಲ್ಲರೂ ಸಹಕಾರ ದಯವಿಟ್ಟು ಇದಕ್ಕೆ ಬೇಕು ಅಂತ ನಾನು ಕೇಳ್ಕೊತೀನಿ ಅಷ್ಟೆ.
ನನಗೆ ಫಾರ್ ರಿಜಿಸ್ಟ್ರೇಷನ್ ಅಂತ ಸಿನಿಮಾ ನಾನು ಒಪ್ಕೊಂಡಾಗಿಂದ ಇವತ್ತಿನವರೆಗೂ I think Naveen square, Naveen best friends, childhood friends ಅವರೇನು ಜೊತೆಲಿ ಸಿನಿಮಾ ಶುರು ಮಾಡಿದ್ರು, ಅದೇ ಒಂದು ಕನ್ವಿಕ್ಷನಲ್ಲಿ ಇವತ್ತು ಸಿನಿಮಾ ರಿಲೀಸಿಗೆ ಬಂದಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಾನು ನೋಡಿರೋಂಥ ಪ್ರೊಡ್ಯೂಸರ್ ನಿರ್ಮಾಪಕರುಗಳಲ್ಲಿ ಒನ್ ಆಫ್ the passionate ನಿರ್ಮಾಪಕರು ಅಂದರೆ ನವೀನ್ ಅವರು. ಸೊ ನನಗೆ firstly I wish Naveen sir all the very best. ಯಾಕೆಂದರೆ ಇಂಥ ಪ್ರೊಡ್ಯೂಸರ್ಗಳು ಗೆಲ್ಲಬೇಕು, ಹೆಚ್ಚೆಚ್ಚು ಸಿನಿಮಾಗಳು ಬರಬೇಕು. ಹಾಗೆ ನನ್ನ ನಿರ್ದೇಶಕರು ಕೂಡ ಇನಿಷಿಯಲಿ ಕತೆ ಕೇಳೋ ಟೈಮಲ್ಲಿ ಅವ್ರು ಬಂದಿದ್ದಂಥ ಪ್ರಿಪ್ರೇಷನ್ಸ್ ನಾನು ಬಹಳಷ್ಟು ಜನಗಳಲ್ಲಿ ನೋಡಲ್ಲ. ಸೊ ವೆಲ್ ಪ್ರಿಪೇರ್ಡ್ ಟೀಮ್ ಇದು. ಇನ್ಫ್ಯಾಕ್ಟ್ ಕಾಸ್ಟಿಂಗ್ ಕೂಡ ಆಗಿರಲಿಲ್ಲ. I think ಅದು ಒಂದು ಸಿನಿಮಾಗೆ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಸಿನಿಮಾದಲ್ಲಿ ಸುಧಾಮ, ನಾಣಿ ಸರ್ ಆಲ್ರೆಡಿ ಹೇಳಿದ್ರು ಎಲ್ಲರೂ, ಒಂದು ಒಳ್ಳೆ ತಾರಾಂಗಣ ಇದೆ ಸಿನಿಮಾದಲ್ಲಿ. ಆ್ಯಂಡ್ ನಂದು ಪೃಥ್ವಿ ಅವ್ರದ್ದು first time combination, and it's a very sweet love story and a sweet family love story ಇದು, ಫ್ಯಾಮಿಲಿ ಡ್ರಾಮಾ. ಸೊ ಹಾಗಾಗಿ ಭಾಳಷ್ಟು ಜನಗಳಿಗೆ ಹತ್ತಿರ ಆಗುವಂಥ ಕತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಂದರೆ ಏನು ಹೊಡಿ ಬಡಿ ಇಲ್ಲ ಅಥವಾ ಫೈಟ್ಸ್ ಇಲ್ಲ, ತುಂಬ it's a very sweet story. ನನಗೆ ಆ ಥರ ಆ ರೀತಿ ಸಿನಿಮಾಗಳು ನೋಡೋಕ್ಕೆ ಇಷ್ಟ, ತುಂಬ ಕಾಮಾಗಿ. ಸೊ ಆ ರೀತಿಯಾದಂಥ ಒಂದು ಸಿನಿಮಾ ಇದು. ಆ್ಯಂಡ್ ಮ್ಯೂಸಿಕ್ ಕೂಡ ಹರೀಶ್ ಅವರು ಭಾಳ ಚೆನ್ನಾಗಿ ಮಾಡಿದ್ದಾರೆ. I think next week ಇನ್ನೊಂದು ಸಾಂಗ್ ರಿಲೀಸ್ ಇದೆ. It's one of my favourite songs. ಅದನ್ನು ಶೂಟ್ ಕೂಡ ಭಾಳಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಾವು ಇನ್ಫ್ಯಾಕ್ಟ್ ಅಂಡರ್ ವಾಟರಲ್ಲೆಲ್ಲ ಶೂಟ್ ಮಾಡಿದ್ದೀವಿ ಆ ಸಾಂಗ್ನ. ಅದೊಂದು ಸ್ವಲ್ಪ ವಿಭಿನ್ನವಾಗಿದೆ ಸಾಂಗ್. ಅದು ಬಿಟ್ಟರೆ ಸಿನಿಮಾದಲ್ಲಿ ನನಗೆ ಹೈ ಪಾಯಿಂಟ್ಸ್ ಅನ್ನೋದೇ, ಹೈ ಪಾಯಿಂಟ್ಸ್ ಅಂದರೆ ಎಮೋಷ್ನಲ್ ಸೀನ್ಸ್, ಎಲ್ಲರ ನಡುವೆ ಒಂದು ಹೈ ಎಮೋಷನ್ ಡ್ರಾಮಾ ಏನಿದೆ ಅದು ನನಗೆ ಭಾಳ ಇಷ್ಟ ಸಿನಿಮಾದಲ್ಲಿ. I think ಭಾಳಷ್ಟು ಜನಕ್ಕೆ ಸಿನಿಮಾ ರಿಲೇಟ್ ಆಗುತ್ತೆ ಅನಿಸುತ್ತೆ. ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ಮೇಲೆ ಹೀಗೆ ಹೀಗೆ ಇರಲಿ ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. Thank you.
ಎಲ್ರಿಗೂ ನಮಸ್ಕಾರ.
ನಾನು ಆ್ಯಕ್ಚುಲಿ ದಿಯಾ ಸಿನಿಮಾ ರಿಲೀಸ್ ಆಗೋ ಮೊದಲೇ ಈ ಸಿನಿಮಾ ಸೈನ್ ಮಾಡಿದ್ದೆ. ನನ್ನ ತುಳು ಸಿನಿಮಾ ರಿಲೀಸ್ ಆದಾಗ ಅದೃಷ್ಟವಶಾತ್ ನವೀನ್ ಸರ್ ಮಂಗಳೂರಲ್ಲಿದ್ದರು, ತುಳು ಸಿನಿಮಾ ನೋಡಿದ್ರು, ಅಲ್ಲಿ ಫೋನ್ ಮಾಡಿ ಹಾಗೆ ನನ್ನ ಜರ್ನಿ ಫಾರ್ ರಿಜಿಸ್ಟ್ರೇಷನ್ ಜೊತೆ ಮುಂದುವರೆದಿದ್ದು. ಮಿಲನ್ ಅವ್ರು ಹೇಳಿದಾಗೆ ವೆರಿ ವೆರಿ ಪ್ಯಾಷನೇಟ್ ಪ್ರೊಡ್ಯೂಸರ್. ಇವರು ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಬೇಕು, ಇವರ ಸಂಸ್ಥೆ ಒಂದು ಖಾಯಂ ಸಂಸ್ಥೆ ಆಗಬೇಕು ನಮ್ಮ ಚಿತ್ರರಂಗದಲ್ಲಿ ಅನ್ನೋದು ನನ್ನ ಆಶಯ. ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ, ರಿಜಿಸ್ಟ್ರೇಷನ್ ಅನ್ನೋದು ಎಲ್ಲ ವಿಷಯಕ್ಕೂ ಬೇಕು, ಬರೀ ಕಾರು ಜಾಗಕ್ಕಲ್ಲ. ಸಂಬಂಧಗಳು ಪ್ರಾಪರಾಗಿ ರಿಜಿಸ್ಟರ್ ಆಗಬೇಕು ಅನ್ನೋದನ್ನು ಈ ಸಿನಿಮಾದಲ್ಲಿ ತುಂಬ ಸೆನ್ಸಿಟಿವ್ ಆಗಿ ಇಬ್ಬರು, ನವೀನ್ ಸರ್, ನವೀನ್ ಸ್ಕ್ವೇರ್ <laughs> ಹೇಳಿದಾಗೆ ಇವರಿಬ್ಬರು ಸಹಪಾಠಿಗಳು, ಹಾಗೆಯೇ ಅವರ ಅಭಿರುಚಿ ಕೂಡ ಮ್ಯಾಚ್ ಆಗುತ್ತೆ. ಹಾಗಾಗಿ ಸಂಬಂಧಗಳ ಬಗ್ಗೆ, ಸಂಬಂಧಗಳು ರಿಜಿಸ್ಟರ್ ಆಗೋದ್ರ ಬಗ್ಗೆ ಒಂದು ತುಂಬ ಒಳ್ಳೆಯ ತಿಳಿ ಹಾಸ್ಯ ಇರುವಂತಹ, ಲೈಟ್ ಕಾಮಿಡಿ ಇರುವಂತಹ ಸಿನಿಮಾ. ಆ್ಯಂಡ್ ಮಿಲನ ಮ್ಯಾಮ್ ಜೊತೆ ಫಸ್ಟ್ ಟೈಮ್ ಮಿಲನ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿರೋದು ತುಂಬ ಖುಷಿ ಕೊಟ್ಟಿದೆ. ಆ್ಯಂಡ್ ಸೀನ್ಸ್ಗಳು ತುಂಬ ಫ್ರೆಶ್ ಅನಿಸುತ್ತೆ. ಆ್ಯಂಡ್ ಆ ಪೇರ್ ನೋಡಿದಾಗ ತುಂಬ ಖುಷಿ ಆಗುತ್ತೆ. ಇನ್ಫ್ಯಾಕ್ಟ್ ನನ್ನ ವೈಫೇ ಹೇಳ್ತಾ ಇದ್ರು, ತುಂಬ ಚೆನ್ನಾಗಿದೆ ನಿಮ್ಮ ಪೇರು ಅಂತ. ಹಾಡುಗಳು ತುಂಬ ಚೆನ್ನಾಗಿ ಬಂದಿದೆ, ಹರೀಶ್ ಸರ್ ಅವರು ಮಾಡಿರುವಂಥ ಹಾಡುಗಳು. ವೆರಿ ಸೌಂಡ್ ಟೆಕ್ನಿಕಲ್ ಟೀಮ್ ಇದಕ್ಕೆ, Abhishek sir, Abhilash sir and Manu Shedgar, Nakul Abhyankar sir for background score. So ಒಂದು ಒಳ್ಳೆ ಸೌಂಡ್ ಟೆಕ್ನಿಕಲ್ ಟೀಮ್ ಜೊತೆ ಈ ಸಿನಿಮಾ ಬರ್ತಾ ಇದೆ. ಖಂಡಿತವಾಗ್ಲೂ ಎಲ್ಲರಿಗೂ ಇಷ್ಟ ಆಗುವಂಥ ರಾಮ್ ಕಾಮ್ ಸಿನಿಮಾ ಇದು. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಫೆಬ್ರವರಿ 23ನೇ ತಾರೀಕು ರಿಲೀಸ್ ಆಗ್ತದೆ. ಅವರ ಸುಧಾ ಮ್ಯಾಮ್ ಹೇಳಿದಾಗೆ ಭಾಳಷ್ಟು ಸಿನಿಮಾಗಳು ರಿಲೀಸ್ ಆಗ್ತಾ ಇರೋದ್ರಿಂದ ನಮ್ಮ ಸಿನಿಮಾ ರಿಜಿಸ್ಟರ್ ಆಗಬೇಕು, ಅದು ನಮ್ಮ ಆಶಯ. ಅದಕ್ಕೆ ನಿಮ್ಮೆಲ್ಲರ ಸಹಾಯ ಬೇಕು. Thank you.